Friends, good morning, welcome back to Jana Samaya YouTube channel. ಎಲ್ಲ gruhalakshmi ಮಹಿಳೆಯರಿಗೂ ಹಾಗೂ ಕರ್ನಾಟಕದ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ಸಂದರ್ಭದಲ್ಲಿ ನೀವು ಬೇಡ್ಕೊಂಡಿದ್ದೆಲ್ಲ ಆಗಲಿ, ಗಣೇಶ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸ್ಲಿ ಅಂತ ನಾನು ಬೇಡ್ಕೊತೀನಿ. ಈ ಒಂದು ವಿಡಿಯೋದಲ್ಲಿ gruhalakshmi ಯೋಜನೆಯ ಮುಖ್ಯವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಹೌದು, ಇವತ್ತು ಗೌರಿ ಹಬ್ಬ, ಸ್ವರ್ಣ ಗೌರಿ ಹಬ್ಬದ ವ್ರತದ ಹಿನ್ನೆಲೆಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಮಹಿಳೆಯರ ಖಾತೆಗೆ ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಅಮೌಂಟು ಜಮೆ ಆಗ್ತಾ ಇದೆ. ಯಾವ್ಯಾರಿಗೆ ನಾಲ್ಕು ಸಾವಿರ ರೂಪಾಯಿ ಬರ್ತಾ ಇದೆ, ಹೇಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಎರಡ್ ಸಾವಿರ ಹಾಕ್ತೀನಿ ಅಂತ ಹೇಳಿದರೆ ನೀವೇನ್ರಿ ನಾಲ್ಕು ಸಾವಿರ ಹಾಕ್ತೀನಿ ಅಂತ ಹೇಳ್ತಿದ್ದೀರಾ? ಫುಲ್ ಇನ್ಫಾರ್ಮೇಶನ್ ಬೇಕಾ? ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇವತ್ತು ವರ್ ಗೌರಿ ಗಣೇಶ ಹಬ್ಬದ ಮೊದಲನೇ ದಿನ, ಅಂದರೆ ಸ್ವರ್ಣ ಗೌರಿ ವ್ರತ. ಸೊ ಈ ಸಂದರ್ಭದಲ್ಲಿ ಮಹಿಳೆಯರಿಗೆ ಒಂದು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನ ಮಹಿಳೆಯರಿಗೂ ಕೂಡ gruhalakshmi yojane ಹಣ ನಮಗಿನ್ನೂ ಬಂದಿಲ್ವಲ್ಲ, ಹಬ್ಬಕ್ಕೆ ಹಾಕ್ತಾರೆ ಅಂತ ಹೇಳಿದ್ರು, ಆದ್ರೂ ಹಣ ಬಂದಿಲ್ಲ ಅಂತ ಕಾಯ್ತಿದ್ರ. ಕೆಲವರಂತೂ ಹೋಗಿ ಪೋಸ್ಟ್ ಆಫೀಸಲ್ಲಿ ಅಥವಾ ನಿಮ್ಮ ಬ್ಯಾಂಕಲ್ಲಿ ಚೆಕ್ ಕೂಡ ಮಾಡಿಸ್ಕೊಂಡ್ ಬಂದಿರ್ತೀರಾ, ಹಬ್ಬಕ್ಕೆ ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ, ಬಂದಿದ್ಯೋ ಇಲ್ವೋ, ನಮ್ಮ ಖರ್ಚಿಗೆ ಬೇಕಾಗಿತ್ತು ಅಂತ. ಸೊ ನಿಮ್ಮೆಲ್ರಿಗೂ ಕೂಡ, ಪ್ರತಿಯೊಬ್ಬ ಮಹಿಳೆಗೂ ಕೂಡ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಕೊನೆಗೂ ಕೂಡ gruhalakshmi yojane ಹಣ ಬಿಡುಗಡೆ ಹಂತಕ್ಕೆ ಬಂದಿದೆ. gruhalakshmi ಇಪ್ಪತ್ತೆರಡನೇ ಕಂತಿಂದ ಏನಿದೆ ಅಮೌಂಟ್ ಹಾಕ್ಬೇಕಿತ್ತಲ್ವಾ, ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ನಿಮ್ಮ ಖಾತೆಗಳಿಗೆ ಬರುತ್ತೆ ಅಂತ ಮಾಹಿತಿ ಸಿಕ್ಕಿದೆ. ಮೊದಲನೇ ಹಂತವಾಗಿ ಯಾವ್ಯಾವ ಜಿಲ್ಲೆಗಳಿಗೆ ಹೋಗುತ್ತೆ, ಎರಡನೇ ಹಂತದಲ್ಲಿ ಯಾವ ಜಿಲ್ಲೆಗೆ ಹೋಗುತ್ತೆ, ಯಾವ್ಯಾವ ಜಿಲ್ಲೆಗಳಿಗೆ ಇವತ್ತು ಬರುತ್ತೆ ಎಲ್ಲಾನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಕೇಳಬಹುದು, ಹೆಂಗ್ರಿ ಹೇಳ್ತೀರಾ ಇವತ್ತೇ ಹನ್ನೊಂದು ಗಂಟೆಗೆ ಬರುತ್ತೆ ಅಂತ. ಒಂದು ವಿಚಾರ ನೆನಪಿರ್ಲಿ ನಿಮಗೆ, ವರಮಹಾಲಕ್ಷ್ಮಿ ಹಬ್ಬದ ದಿನ ಹಬ್ಬದ ದಿನನೇ ಮಹಿಳೆಯರ ಖಾತೆಗೆ gruhalakshmi yojane ಹಣ ಬಂದಿತ್ತು, ನಿಮಗೆಲ್ಲ ನೆನಪಿದೆ ಅಲ್ವಾ? ಸೊ ಇವತ್ತು ಕೂಡ ಗೌರಿ ಗಣೇಶ ಹಬ್ಬ ಇರೋದ್ರಿಂದ ಇವತ್ತು ಇವತ್ತಿಂದನೇ ನಿಮ್ಮ ಖಾತೆಗಳಿಗೆ ಹಣ ಬಿಡುಗಡೆ ಮಾಡ್ತಾರೆ. ನಮ್ಮ ಸಿದ್ದರಾಮಯ್ಯವ್ರು ಯಾವಾಗಲೂ ಇದೇ ರೀತಿ ಅಲ್ವಾ ಮಾಡಿರೋದು, ಹಬ್ಬ ಹರಿಗಳ ದಿನ ಇದ್ದಿದ್ದ ದಿನನೇ gruhalakshmi yojane ಹಣವನ್ನ ಹಾಕೋದು. gruhalakshmi ಆಗಿರಬಹುದು, ಯುವ ನಿಧಿ ಆಗಿರಬಹುದು, ಅನ್ನಭಾಗ್ಯ ಆಗಿರಬಹುದು, ಯಾವಾಗಲೂ ಏನಾದರೂ ಒಳ್ಳೆ ದಿನ ಇದ್ದಾಗ, ಹಬ್ಬಗಳಿದ್ದಾಗ ಮಿಸ್ ಮಾಡದೆ ಹಣವನ್ನ ಹಾಕಿ ಹಾಕ್ತಾರೆ. ಸೊ gruhalakshmi ಯೋಜನೆಯ ಹಣವನ್ನು ಕೂಡ ಇವತ್ತಿನಿಂದ ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಮಹಿಳೆಯರ ಖಾತೆಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಕ್ಕೂ ಕೂಡ ಜಮೆ ಮಾಡ್ತಾರೆ. ಎರಡ್ ಸಾವಿರ ಪ್ಲಸ್ ಎರಡ್ ಸಾವಿರ ನಾಲ್ಕು ಸಾವಿರ ಯಾರ್ಯಾರಿಗೆ ಬರುತ್ತೆ ಕೇಳಿದ್ರಲ್ಲ ನೀವು ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋ, ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅಂತ. ನಮ್ಗೆ ಎಷ್ಟು ಬರುತ್ತೆ ಅಂತ ನೀವು ಕೇಳೋದಾದ್ರೆ ನೋಡಿ, ಪರ್ಟಿಕ್ಯುಲರ್ ಹೇಳ್ಬಿಡ್ತೀನಿ. ಇಪ್ಪತ್ತೊಂದನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಣ ಬಿಡುಗಡೆ ಆಯ್ತು ಗೊತ್ತಾ, ಅವಾಗ ನಿಮ್ಗೆ ಯಾರಿಗೆ ಬಂದಿಲ್ವೋ ಅಂಥವ್ರಿಗೆ ಎರಡ್ ಸಾವಿರ ಸೇರಿಸಿ ಪ್ಲಸ್ ಗೌರಿ ಗಣೇಶ ಹಬ್ಬದ ಎರಡ್ ಸಾವಿರ ರೂಪಾಯಿ ಸೇರಿಸಿ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ನನ್ಗೆ ಎರಡ್ ಸಾವಿರ ರೂಪಾಯಿ ಬಂದಿದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಎರಡೇ ಸಾವಿರ ರೂಪಾಯಿ ಬರುತ್ತೆ, ದೇವರನ್ನೇ ಎಕ್ಸ್ಟ್ರಾ ಅಂತೂ ಬರಲ್ಲ, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ. ಕೆಲವರಿಗೆ ಮಾತ್ರ, ಯಾರಿಗೆ ಆಗಸ್ಟ್ ಆಗಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದಿಲ್ವೋ ಅಂಥವರಿಗೆ ಎರಡು ಸಾವಿರ ರೂಪಾಯಿ ಸೇರಿಸಿ ಗೌರಿ ಗಣೇಶ ಹಬ್ಬದ ಎರಡು ಸಾವಿರ ರೂಪಾಯಿ ಒಟ್ಟು ನಾಲ್ಕು ಸಾವಿರ ರೂಪಾಯಿನ ಹಾಕ್ತಾರೆ. ಈಗ ಆಲ್ರೆಡಿ ಬಂದಿತ್ತು ಅಂದರೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಅಷ್ಟೇ ಅಮೌಂಟು ಬರುತ್ತೆ. ಮತ್ತು ಹನ್ನೊಂದು ಗಂಟೆ ನಂತರ ಅಂತ ಹೇಳ್ಬಿಟ್ರಲ್ಲ, ಇದ್ಯಾವ ಬೇಸ್ ಮೇಲೆ ಹೇಳ್ತಿದ್ದೀರಾ ಅಂತ.
ಇದು ಯಾವಾಗಲೂ ಅಷ್ಟೇ, ನಮ್ಮ ಗೌರ್ಮೆಂಟ್ ಕಡೆಯಿಂದ gruhalakshmi yojane ಹಣ ಬಿಡುಗಡೆ ಆಯಿತು ಅಂದರೆ ಅದಕ್ಕೊಂದು ಟೈಮಿಂಗ್ಸ್ ಅಂತ ಇರುತ್ತೆ. ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ರಿಲೀಸ್ ಆಗುತ್ತೆ, ಇಲ್ಲ ಮಧ್ಯಾಹ್ನ ಎರಡು ಗಂಟೆ ನಂತರ ಹಣ ಬಂದಿದೆ ಅಂತ ಮೆಸೇಜ್ ಬರುತ್ತೆ, ಇಲ್ಲ ಸಂಜೆ ಐದು ಗಂಟೆ ನಂತರ. ಈ ಮೂರು ಟೈಮಿಂಗ್ಸಲ್ಲೇ gruhalakshmi yojane ಹಣವನ್ನು ಸಾಮಾನ್ಯವಾಗಿ ಹಾಕೋದು. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಖಂಡಿತವಾಗ್ಲೂ ಇದೇ ಟೈಮಿಂಗ್ಸಲ್ಲೇ ಹಣ ಬಿಡುಗಡೆ ಆಗುವಂಥದ್ದು. ಸೊ ಹಾಗಾಗಿ ಇವತ್ತು ಕೂಡ ನಿಮಗೆ ಹನ್ನೊಂದು ಗಂಟೆ ನಂತರ gruhalakshmi yojane ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗುವಂಥ ಸಾಧ್ಯತೆ ಹೆಚ್ಚಿಗೆನೇ ಇದೆ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತವಾಗಿ ಹಣ ಹಾಕ್ತಾರೆ ಅಂತ ನೀವು ಕೇಳೋದಾದ್ರೆ ನೋಡಿ, ಲಾಸ್ಟ್ ಟೈಮು ಒಂದಷ್ಟು ಜಿಲ್ಲೆಗಳಿಗೆ ಬೇಗ ಹಾಕಿದ್ರು. ಬೆಂಗಳೂರು ನಗರ, ಗ್ರಾಮಾಂತರ, ಈ ಮಂಡ್ಯ, ಈ ಮೂರು ಡಿಸ್ಟಿಕ್ಗೆ ಬೇಗನೆ ಬಂತು. ಅದರಲ್ಲೂ ಕೂಡ ಬೆಂಗಳೂರು ಜಿಲ್ಲೆಯವರಿಗೆ ಮೊದಲನೇದಾಗಿ ಸಿಕ್ಕಾಪಟ್ಟೆ ಜನಕ್ಕೆ ಹಣ ಹೋಯಿತು. ಬಟ್ ಬೇರೆ ಡಿಸ್ಟಿಕ್ ಅವ್ರಿಗೆ ಹಣ ಬಂದಿರಲಿಲ್ಲ. ಮೈಸೂರಿಗೆ ತುಂಬ ಜನಕ್ಕೆ ಬಂದಿರಲಿಲ್ಲ. ನಾಲ್ಕನೇ ಹಂತ ಹಣ ಬಿಡುಗಡೆ ಆಯಿತು ಅಲ್ವಾ, ಆಗ gruhalakshmi ಯೋಜನೆಯ ಹಣ ಮೈಸೂರು ತಲುಪಿತ್ತು. ಹಾಗಿದ್ರೆ ಈ ಸಲ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಮೊದಲನೇದಾಗಿ ಹಾಕ್ತಾರೆ ಅಂತ ನೀವೇನಾದ್ರೂ ಕೇಳೋದಾದ್ರೆ ನೋಡಿ, ಹಣ ಬಿಡುಗಡೆ ಆಗಿ ಒಂದಷ್ಟು ಜಿಲ್ಲೆಯ ಮಹಿಳೆಯರಿಗೆ ತಲುಪಿ ಅವರು ನಮಗೆ ಮೆಸೇಜಲ್ಲೋ ಅಥವಾ ಕಮೆಂಟ್ ಮುಖಾಂತರ ನಮಗೆ ಹಣ ರಿಸೀವ್ ಆಗಿದೆ ಅಂತ ಹೇಳೋವರೆಗೂ ಕೂಡ ಹಣ ಯಾರಿಗೆ ಹೋಗಿದೆ ಯಾರಿಗೆ ಹೋಗಿದ್ದಿಲ್ಲ ಅಂತ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಇಂಥ ಜಿಲ್ಲೆಯವರಿಗೆ ಬಿಡುಗಡೆ ಆಗಿದೆ ಅಂತ ಹೇಳಬೇಕು ಅಂದರೆ ಹಣ ರಿಸೀವ್ ಆಗಿರಬೇಕು. ರಿಸೀವ್ ಆಗಿದ್ದವರು ನಮಗೆ ಹೇಳಬೇಕು, ಮೇಡಮ್ ರಿಸೀವ್ ಆಗಿದೆ, ನಮಗೆ ಹಣ ಬಂದಿದೆ ಅಂತ. ಅದೇ ಇದೇ ರೀತಿ ಸುಮ್ಮನೆ ಒಂದಷ್ಟು ಜಿಲ್ಲೆಗಳ ಹೆಸರು ಹೇಳಿ ಅವ್ರಿಗೆ ಬಂದಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅದನ್ನು ನಂಬೋ ಮಾಹಿತಿ ಅಲ್ಲ. ಪ್ರತಿ ವಿಡಿಯೋದಲ್ಲೂ ನಾನು ವಿತ್ ಸ್ಕ್ರೀನ್ಶಾಟ್ ಸಮೇತ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗಲೂ ಕೂಡ ಅದೇ ರೀತಿ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಣ ರಿಸೀವ್ ಆಗಿತ್ತು ಅಂದರೆ ಯಾರು ರಿಸೀವ್ ಆಗಿದೆಯೋ ಅವರು ಕಮೆಂಟ್ ಮಾಡಬೇಕು. ನಮ್ಮ ಜಿಲ್ಲೆ ಹಾಕಿ ನಮಗೆ ಈ ಜಿಲ್ಲೆ ಅವ್ರಿಗೆ ಹಣ ಬಂದಿದೆ ಅಂತ ಹೇಳಿದ್ರೆ ಮಾತ್ರ ಹಣ ಬಂದಿದೆ ಅಂತ ಅರ್ಥ. ಬಟ್ ನಾವೇನೋ ಹೇಳ್ತೀವಿ ಅಂದಿದ್ದು ಮಾತ್ರಕ್ಕೆ ಕೆಲವರು ಜಿಲ್ಲೆಗಳ ಹೆಸರು ಹೇಳ್ಬಿಟ್ಟು ಈ ಜಿಲ್ಲೆಗೆ ಬಂದಿದೆ ಅಂತ ಖಂಡಿತವಾಗ್ಲೂ ನಂಬೋದಿಕ್ಕೆ ಹೋಗಬೇಡಿ, ಓಕೆನಾ? ಇದೆಲ್ಲ ಫೇಕ್ ಇನ್ಫಾರ್ಮೇಷನ್ ಆಗಿರುತ್ತೆ. ಸದ್ಯಕ್ಕೆ ಹನ್ನೊಂದು ಗಂಟೆ ನಂತರ ಹಣ ಬಿಡುಗಡೆ ಆಗುವಂಥ ಸಾಧ್ಯತೆ ಹೆಚ್ಚು ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಇದ್ರ ಬಗ್ಗೆ ನಾನು ಹಣ ಬಿಡುಗಡೆ ಆಯಿತು ಅಂದರೆ ವಿತ್ ಸ್ಕ್ರೀನ್ ಶಾಟ್ ಸಮೇತ ವಿತ್ ಪ್ರೂಫ್ ಸಮೇತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಇದೇ ರೀತಿಯ ರೆಗ್ಯುಲರ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ಗೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಎಲ್ರಿಗೂ ಕೂಡ ಮತ್ತೊಮ್ಮೆ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಕೂಡ ಗಣೇಶ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಚಾನಲ್ಗೂ ಕೂಡ ನೀವು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. Thank you.